ಮೆಟ್ರೋದಲ್ಲಿ ಹೋದರೆ ಸಾಕು, ಇವತ್ತಿಗೂ ನಾನು 2 ಬಾರಿ ಮೆಟ್ರೋನ ಹತ್ತಿ ಇಳಿದು ಬಂದೆ. ಬಹುಶಃ ಕಾಡುವಂತಹ ದನಿ, ಅದ್ಭುತವಾದಂತಹ ದನಿ ನನಗೆ ನಿಜಕ್ಕೂ ಕಾಡುತ್ತೆ. ವೈಯಕ್ತಿಕವಾಗಿ ನಾನು ನಿರೂಪಕಿ ಆಗಿರೋದ್ರಿಂದ ನನ್ನ ಮಾರ್ಗದರ್ಶಕಿ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ ಅಪರ್ಣ ಮೇಡಮ್ರವ್ರದ್ದು. ಅವರ ಒಂದೊಂದು ಅದ್ಭುತವಾದಂತಹ ಲೇಖನ ಇದೆ, ತಾವು ದಯವಿಟ್ಟು ಓದಲೇಬೇಕದನ್ನು. ಹಾಗೆಯೇ ಶ್ರೀಯುತ SPB sir ಅವರ ಲೇಖನ ಹಾಗೂ ಈಗಾಗಲೇ ರಾಜ್ಕುಮಾರ್ ಸರ್ ನನ್ನನ್ನು ಮಾತಾಡಿಸಿದ್ರು, ನಮ್ಮ ಮನೆಗೆ ಈಗಾಗಲೇ ಒಂದು 2-3 ಸರಿ ಬಂದೋಗಿದ್ದಾರೆ. ಮತ್ತೊಂದು ವ್ಯಕ್ತಿ ಸಾಧನೆ ಅಂತ ಹೇಳಿ ನೋಡ್ತಾ ಹೋದಾಗ ಮೈಸೂರಿನ ಒಂದು ಇತಿಹಾಸ ಅಥವಾ ಮೈಸೂರಿನ ಒಂದು ಪುಟ್ಟ ಕಥೆಯನ್ನು ನಮಗೆ ದೀಕ್ಷಿತ್ ಇಲ್ಲಿ ಬಿಚ್ಚಿಡ್ತಾ ಹೋಗ್ತಾರೆ. ಒಬ್ಬ ಕುರಿ ಕಾಯುವಂತಹ ವ್ಯಕ್ತಿ, ಒಬ್ಬ ಕುರಿ ಕಾಯುವಂತಹ ಬಸವ ಎನ್ನುವಂತಹ ವ್ಯಕ್ತಿ ಹೇಗೆ ಮೈಸೂರಿನ ಮರ್ಯಾದೆನ ಉಳಿಸಬಲ್ಲರು, ಹೇಗೆ ಮೈಸೂರಿನ ಮರ್ಯಾದೆನ ಉಳಿಸಿದ್ರು ಅಂತ ಹೇಳಿ. ಒಬ್ಬ ಕುರಿ ಕಾಯುವಂತಹ ಬಸವ ದೊಡ್ಡ ಪೈಲ್ವಾನ್ ಆಗ್ತಾನೆ, ದೊಡ್ಡ ಪೈಲ್ವಾನ್ ಪಟುವಾಗಿ ಮೈಸೂರಿನ ಮರ್ಯಾದೆನ ಉಳಿಸ್ತಾನೆ ಅಂತ ಹೇಳಿದ್ರೆ ಅವನ ಶ್ರೇಷ್ಠತೆ ಸಾಧನೆಯ ಬಗ್ಗೆ ಇಲ್ಲಿ ನಮಗೆ ತಿಳಿಸ್ಕೊಡ್ತಾ ಹೋಗ್ತಾರೆ. ಮತ್ತೊಂದು ಸಿಂಧೂರ ಲಕ್ಷ್ಮಣನ ಸಾಧನೆಯಾಗಿರ್ಬೋದು. ಇನ್ನು ಇದಿಷ್ಟೇ ಅಲ್ಲದೆ ಬದುಕಿನ ಪಾಠದ ಕಡೆ ಬರ್ತಾ ಹೋದಾಗ ಸೋತ ಗೆಳೆಯನಿಗೆ ಸಾಂತ್ವನ ಹೇಳುವಂತಹ ದೀಕ್ಷಿತ್ನ ರೀತಿ ಅತ್ಯದ್ಭುತವಾಗಿರುವಂಥದ್ದು. ಇನ್ನು ಅವಕಾಶ ಇಲ್ದಲೇ ಕೊರಗ್ತಾ ಇರುವಂಥವ್ರಿಗೆ ಅವಕಾಶ ಎಲ್ಲವನ್ನು ತಂದುಕೊಡುತ್ತೆ. ಕಾದು ತಾಳಿದವನು ಬಾಳಿ ಅನ್ನೋ ಅಂಥೇಳಿ ಪುಟ್ಟ ಕಿವಿ ಮಾತನ್ನ ಹೇಳ್ತಾ ಹೋಗ್ತಾರೆ. ಇನ್ನು ತೀರಾ ಹೆಚ್ಚಿನ ವಯಸ್ಸಾಗ್ದಲೇ ಇದ್ದಿದ್ರು ಅವನ ತತ್ವಜ್ಞಾನ ಅಥವಾ ತತ್ವಜ್ಞಾನ ಆಗಿರ್ಬೋದು, ಅಥವಾ ಅವನ ದೂರದೃಷ್ಟಿ ಆಗಿರ್ಬೋದು, ಅಥವಾ ಅವನಿಗೇನೋ ಮೇ ಬಿ ನನಗನ್ಸುತ್ತೆ ಅವನಿಗೆ ಬುದ್ಧನಿಗೆ ಹೇಗೆ ಜ್ಞಾನೋದಯ ಆಯಿತು, ನಿನಗೆ ಯಾವ ಮರದ ಕೆಳಗೆ ಜ್ಞಾನೋದಯ ಆಯಿತು ನಿಜಕ್ಕೂ ನನಗೆ ಗೊತ್ತಾಗ್ತಾ ಇಲ್ಲ. ಈ ವಯಸ್ಸಿಗೆ ಅಂತಹ ದೊಡ್ಡ ಜ್ಞಾನವನ್ನು ಸಂಪಾದಿಸಿದಾನೆ ಅಂತ ಹೇಳಿದ್ರೆ ನಿಜಕ್ಕೂ ಹೆಗ್ಗಳಿಕೆ ಇದು, ಹೆಮ್ಮೆನೆ. ನಮ್ಮ ಜೊತೆ ಅಂತಹ ಒಂದು ವ್ಯಕ್ತಿತ್ವ ಇದೆ ಅಂತ ಹೇಳಿದ್ರೆ ನಮ್ಗೆ ನಿಜಕ್ಕೂ ಹೆಮ್ಮೆ ಆಗತ್ತೆ. ಪ್ರಯತ್ನಕ್ಕೆ ಗೆಲುವಿಗೆ ಒಂದು ಸೂತ್ರನ ಕೊಡ್ತಾನೆ. ಆ ಸೂತ್ರ ಇಷ್ಟು: ಗೆಲುವು is equal to ಪ್ರಯತ್ನ ಪ್ಲಸ್ ಪ್ರಯತ್ನ ಪ್ಲಸ್ ಪ್ರಯತ್ನ. ಪ್ರಯತ್ನ ಇದ್ರೆ ಗೆಲುವು ಖಂಡಿತ ಸಾಧ್ಯ ಅಂತೇಳಿ ಆ ಸೂತ್ರವನ್ನು ನಮಗೆ ಕೊಡ್ತಾನೆ. ಆ ಸಕ್ಸಸ್ ಮಂತ್ರವನ್ನು ನಾವು ಜಪಿಸಿದ್ದೇ ಆಗಲಿ ನಿಜಕ್ಕೂ ದೀಕ್ಷಿತ್ನಂತೆ ನಾವು ಕೂಡ ಆಗ್ಬೋದು, ದೀಕ್ಷಿತ್ನಂತೆ ಎಲ್ಲರೂ ಕೂಡ ಆಗ್ಬೋದು ಅಂತ ಹೇಳಿ. ಒಬ್ಬ ಸಾಧಕ ಯಾವತ್ತೂ ತಾನು ಒಬ್ಬನೇ ಮುಂದೆ ಬರೋದಕ್ಕೆ ಇಷ್ಟಪಡೋದಿಲ್ಲ, ತನ್ನ ಜೊತೆ ತನ್ನವ್ರನ್ನೂ ಕೂಡ ಕರ್ಕೊಂಡು ಹೋಗಬೇಕು ಅಂತೇಳಿ ಇಷ್ಟಪಡ್ತಾನೆ. ಅಂತಹ ವ್ಯಕ್ತಿತ್ವ ದೀಕ್ಷಿತ್ನವರದ್ದು. ಈಗಾಗಲೇ ದೀಕ್ಷಿತ್ರವರ ಈ ಮುಂಚೆ ಬಂದಿರುವಂತಹ ಯಶೋಗಾಥೆ ಅನ್ನುವಂಥ ಪುಸ್ತಕ ಕೂಡ, ಯಶೋ ದೀಕ್ಷೆ ಅನ್ನುವಂಥ ಪುಸ್ತಕ ಕೂಡ ನಾನು ಓದಿದ್ದೆ. ಅದರಲ್ಲಿ ತಾವೇ ಬರೆದಿದ್ದಾರೆ, ನನ್ನದು ಕವಿ ಮನಸ್ಸು, ಆದರೂ ಕೂಡ ಲೇಖನಗಳ ಹೊಸ ಪ್ರಯತ್ನ ನಾನು ಮಾಡಿದ್ದೇನೆ. ಆದರೂ ಕೂಡ ಅತ್ಯದ್ಭುತವಾದಂತಹ ಪ್ರಯತ್ನ ಅವರ ಕನ್ನಡ ಬರವಣಿಗೆ ಆಗಿರ್ಬೋದು, ತುಂಬ ಚೆನ್ನಾಗಿ ಓದಿಸ್ಕೊಂಡು ಹೋಗುತ್ತೆ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ನೀವೆಲ್ಲರೂ ಪ್ರಯತ್ನ ಪಡಿ ಅಂತೇಳಿ ಹೇಳ್ತಾ ನನಗೆ ವಿಶೇಷವಾಗಿ ಆಪ್ತವಾಗಿ ಮನಸ್ಸಿಗೆ ತಟ್ಟಿದಂತಹ ಮತ್ತೊಂದು ಲೇಖನ ಆತನ ಗುರುವಿನ ಬಗ್ಗೆ ಬರೆದಿರುವಂತಹ ಲೇಖನ, ರವಿ ಬೆಳಗೆರೆ ಸರ್ ಅವರ ಬಗ್ಗೆ ಬರ್ತಿರುವಂತಹ ಲೇಖನ.
ಹೊತ್ತಾರೆ ಎದ್ದಾಗ, ರಾತ್ರಿ ಮಲಗುವ ಮುನ್ನ, ನೆನೆ ಮೊದಲು ಬಾಳಿನಲ್ಲಿ ಬೆಳಕ ತಂದವರ, ಅವರಿತ್ತ ದಾರಿಯಲ್ಲಿ ಪಯಣ ನಮ್ಮದು ಇಂದು, ಗೌರವಿಸುವ ಶಿರಬಾಗಿ ವಂದಿಸುವ ತಲೆಬಾಗಿ ಅಂತ ಹೇಳಿ. ಬಹುಶಃ ಅವನು ಸರ್ನ ಎಷ್ಟರ ಮಟ್ಟಿಗೆ ಹಚ್ಕೊಂಡಿದ್ದಾನೆ ಅಂತ ಹೇಳಿದ್ರೆ ಆ ಲೇಖನ ಓದಿದ್ರೆ ಗೊತ್ತಾಗುತ್ತೆ. ಅವನಿಗೆ ಊಟ, ನೀರು, ನಿದ್ದೆ ಏನೂ ಬೇಡ, ಸರ್ ಲೇಖನ ಓದಿದ್ರೆ ಸಾಕು, ಅದೇ ಔಷಧಿ ಅಂತೇಳಿ ಅನ್ಕೋತೀನಿ ಅಲ್ವಾ ಭಾವನಕ್ಕ? ಸೊ ಅಷ್ಟರ ಮಟ್ಟಿಗೆ ಸರ್ನ ಆಪ್ತವಾಗಿ ಹಚ್ಕೊಂಡಂತಹ ಹುಚ್ಚು ಹುಡುಗ ದೀಕ್ಷಿತ್. ಸೊ ಆ ಒಂದು ಕೃತಿಯನ್ನು ತಾವು ತಪ್ಪದಲ್ಲೇ ಓದಲೇಬೇಕು ಅಂತೇಳಿ ಹೇಳ್ತಾ, ಮತ್ತೊಂದು ಅವನ ವಯಸ್ಸಿಗೆ ಮೀರಿದಂತಹ ಲೇಖನ ಅಂತ ಹೇಳಿ ನನಗೆ ಅನಿಸಿದ್ದು, ಬಹುಶಃ ಈಗಾಗಲೇ ಸಿದ್ಧಾಂತಗಳ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೀತಾ ಇದ್ದಾವೆ, ಎಡ ಬಲದ ಚರ್ಚೆಗಳು ಸಾಕಷ್ಟಿದ್ದಾವೆ. ಅವ ಎರಡರನ್ನ ಸಮತೋಲನ ಮಾಡ್ಕೊಂಡು ಹೋಗಬೇಕು. ಆ ಎರಡೂ ಮುಖ್ಯವಲ್ಲ, ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ ಅನ್ನುವಂಥ ಕುವೆಂಪುರವರ ಮಾತಿನಂತೆ ಅವನು ಆ ಸಿದ್ಧಾಂತಗಳನ್ನ ಎಷ್ಟು ಸುಲಭವಾಗಿ ಅದನ್ನ ನಿರೂಪಿಸ್ತಾನೆ ಅಂತ ಹೇಳಿದ್ರೆ ಅದಕ್ಕೆ ಅದು ಹೇಗೆ ನಿರೂಪಿಸಿದ್ದಾನೆ ಅನ್ನೋದನ್ನ ನೀವು ಓದಲೇಬೇಕು ಅಂತೇಳಿ ಹೇಳ್ತಾ, ಇನ್ನು ತುಂಬ ಭಾವನಾತ್ಮಕವಾಗಿ ಇರುವಂತಹ ಒಂದು ರೂಪಾಳ ಭಾವನಕ್ಕೆ ಬೆಲೆ ಕಟ್ಟಿದಂತಹ 50 ರೂಪಾಯಿನ ಬೆಲೆ ಕಟ್ಟಿದಂತಹ ರೂಪಾಳ ಆ ಒಂದು ಪುಟ್ಟ ಕತೆ ತಾವು ಅದನ್ನ ನಿಜಕ್ಕೂ ಓದಲೇಬೇಕು ಅಂತ ಹೇಳಿ ಹೇಳ್ತಾ, ಸ್ನೇಹಿತರೆ, ನಾನು ಮೂಲತಃ ಸಾಹಿತ್ಯ ವಿದ್ಯಾರ್ಥಿನಿ ಆಗಿರೋದ್ರಿಂದ ಇಷ್ಟು ಪುಸ್ತಕಗಳಲ್ಲಿ ನಾನೊಂದು ಚುಕ್ಕಿಟ್ಟ ರಂಗೋಲಿಯಂತೆ ಅಲ್ಲಲ್ಲಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಆಯ್ದು ಆ ಚುಕ್ಕಿಗಳನ್ನೆಲ್ಲ ನಿಮ್ಮ ಮುಂದೆ ಬಿತ್ತರಿಸಿದ್ದೇನೆ. ಇನ್ನು ರಂಗೋಲಿ ಎಳೆ ಎಳೆಯುವಂಥದ್ದು, ರಂಗೋಲಿ ಅದಕ್ಕೆ ಬಣ್ಣ ತುಂಬಿ ಅದನ್ನು ಓದುವಂಥದ್ದು ನಿಮಗೆ ಬಿಟ್ಟಿದ್ದು ಅಂತೇಳಿ ಹೇಳ್ತಾ ಕೊನೆಯದಾಗಿ ನಾನು ಮಾತನ್ನು ಹೇಳ್ತಾ ಬರ್ತೀನಿ. ದೀಕ್ಷಿತ್ರವರ ಅವರಿಲ್ಲದೆ ಬದುಕಿನಲ್ಲಿ ಗೆಲ್ಲಬಲ್ಲಿರ ಪುಸ್ತಕ ಬಹುಶಃ ಜೀವನದಲ್ಲಿ ನೊಂದವರಿಗೆ, ನನ್ನ ಕೈಲಿ ಏನೂ ಆಗ್ತಿಲ್ಲಪ್ಪ, ಏನು ಮಾಡೋದು ಮುಂದೆ ಅಂತ ಹೇಳಿ ಕೂತವರಿಗೆ, ಇನ್ನು ವಯೋವೃದ್ಧರನ್ನ ಎಲ್ಲೋ ವೃದ್ಧಾಶ್ರಮದಲ್ಲಿ ಬಿಟ್ಟು ಬೀಗ್ತಾ ಇರುವಂತಹ ವ್ಯಕ್ತಿತ್ವಗಳಿಗೆ ಅವರಿಗೆ ಒಂದು ಮುಲಾಮಾಗ್ತಾ ಹೋಗುತ್ತೆ. ಇನ್ನು ನಾನು ಏನು ಮಾಡಲಿ ಮುಂದೆ ಬದುಕಿನಲ್ಲಿ ಅಂತ ಹೇಳಿದವ್ರಿಗೆ ದಾರಿದೀಪ ಆಗತ್ತೆ, ಸ್ನೇಹಿತರಿಗೆ ಕಿವಿ ಹಿಂಡುವಂಥ ಮಾತಾಗತ್ತೆ, ಚಿಕ್ಕ ಮಕ್ಕಳಿಗೆ ತಿದ್ದಿ ಬುದ್ಧಿ ಹೇಳುವಂಥ ಒಂದು ಪಾಠಶಾಲೆ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ವೃದ್ಧರಿಗೆ ಇದೊಂದು ಪ್ರೀತಿಯ ಮುಲಾಮು ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಇದೆಲ್ಲದರ ಜೊತೆಗೆ ನಾನು ಮುಖ್ಯವಾಗಿ ಸೂಚ್ಯವಾಗಿ ಹೇಳಬೇಕಾಗಿರುವಂಥದ್ದು ಸಾಹಿತ್ಯದ ಭಾಷೆಯಲ್ಲಿ ಹೇಳೋದಾದರೆ, ಬಹುಶಃ ಸಾಹಿತ್ಯ ಎನ್ನುವಂಥದ್ದು ಜೀವನಗಳ ಅರ್ಥ, ಜೀವನಗಳ ನಿರೂಪಣೆ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಇಂಗ್ಲಿಷ್ ಸಾಹಿತಿ T.S. Eliot ಅವರು ಒಂದು ಕಡೆ ಹೇಳ್ತಾರೆ, the purpose of literature is to turn blood into ink. It means to capture life into words ಅಂತ ಹೇಳಿ. ಸೊ ಅಡಿಗರು ಕೂಡ ವೈಯಕ್ತಿಕವಾಗಿ T.S. Eliot ಅವರು ನನ್ನ ಗುರುಗಳು ಅಂತ ಹೇಳಿ ಹೇಳ್ಕೊಂಡಿದ್ದಾರೆ. T.S. Eliot ಅವರು ಗುರುಗಳು, ಪಂಪನು ಕೂಡ ನನ್ನ ಗುರುಗಳು ಅಂತ ಹೇಳಿಕೊಂಡಿದ್ದಾರೆ ಅಡಿಗರು. ಅವರದ್ದೇ ಕೃತಿಯಲ್ಲಿ ಹೀಗೆ ಬರಿತಾ ಹೋಗ್ತಾರೆ.
ಈ ಎಲ್ಲ ಕಲೆಯ ಮೂಲ ದ್ರವ್ಯವು ಕಲೆಗಾರನ ವೈಯಕ್ತಿಕ ಅನುಭವವೇ ಹೊರತು ಬೇರೆ ಅಲ್ಲ ಅಂತ ಹೇಳಿ ನನಗೆ ದೀಕ್ಷಿತ್ನ ಕೃತಿಯನ್ನು ಓದುವಾಗ ನನಗೆ ಅದರ ಭಾಸವಾಯಿತು. ಬಹುಶಃ ಅವನು ಜೀವನದ ನೈಜತೆಯನ್ನು, ಜೀವನದ ವ್ಯಕ್ತಿತ್ವವನ್ನು, ನೈಜ ಚಿತ್ರಣವನ್ನು ತನ್ನ ಬರಹದಲ್ಲಿ ಬರೆದಿರುವಂಥದ್ದು. ಅವನು ಬಹುಶಃ ಮುಂದಿನ TS ಎಲಿಯಟೋ, ಮುಂದಿನ ಅಡಿಗಾರೋ ಆಗುವಂತಹ ಎಲ್ಲ ಸಾಧ್ಯತೆಗಳು ಅವನಲ್ಲಿದೆ, ಎಲ್ಲ ಲಕ್ಷಣಗಳು ಅವನಲ್ಲಿ ಕಾಣ್ತಿದೆ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಲೇಖನಗಳನ್ನು ಬರ್ಕೊಂಡು ಬರ್ತಾ ಇರುವಂತಹ ಈಗಾಗಲೇ ರವಿ ಬೆಳಗೆರೆ ಸರ್ ಆಗಿರ್ಬೋದು, ಷಡಾಕ್ಷರಿ ಸರ್ ಆಗಿರ್ಬೋದು, ಲಂಕೇಶ್ ಆಗಿರ್ಬೋದು, ಅವರ ಸಾಲಿನಲ್ಲಿ ಬಂದು ನಿಲ್ತಾನೆ ದೀಕ್ಷಿತ್ ಅಂತ ಹೇಳೋದಕ್ಕೆ ನಿಜಕ್ಕೂ ಹೆಮ್ಮೆ ಆಗತ್ತೆ. ಒಂದು ಕನ್ನಡ ಸಾಹಿತ್ಯದ ಲೋಕದಲ್ಲಿ ಈತನ ಛಾಪು ಅಚ್ಚಳಿಯದಂತೆ ಮೂಡಲಿ ಅಂತ ಹೇಳುವಂಥದ್ದು ನನ್ನ ಆಶಯ, ಮಹದಾಶಯ ಅಂತೇಳಿ ಹೇಳ್ತಾ ಬಹುಶಃ ಮತ್ತೊಂದು ವಿಷಯನ ನಾನು ಪ್ರಸ್ತುತಪಡಿಸಲೇಬೇಕು. ಈ ಇಬ್ಬರು ಹುಡುಗರದು ಒಂಥರ ಹುಚ್ಚು ಹೋರಾಟ, ಏನು ಬೇಕಾದರೂ ಮಾಡ್ಬಿಡ್ತೀನಪ್ಪ ನಾನು ಅಂತ ಹೇಳುವಂಥದ್ದು. ಇಬ್ಬರು ಕೂಡ ಒಂದೇ ಹಾದಿಯಲ್ಲಿ ಇರುವಂಥದ್ದು, ಒಬ್ಬನಿಗೆ ಮತ್ತೊಬ್ಬ ಸಾದಿಯ ಜೋಡಿಯಾಗಿ ಜೋಡೆತ್ತುಗಳಾಗಿ ಸಾಹಿತ್ಯ ಲೋಕದಲ್ಲಿ ಹೊಸದನ್ನು ಸಾಧನೆ ಮಾಡೋದಕ್ಕೆ ಹೊರಟಿದ್ದಾರೆ. ಒಬ್ಬ ಹುಚ್ಚು ಬರಹಗಾರ, ಇನ್ನೊಬ್ಬ ಸಂಘಟಕ ಹಾಗೂ ಬರಹಗಾರ ಕೂಡ ಹೌದು. ತನ್ನದೇ ಆದಂತಹ ಕನಸುಗಳ ಇನ್ಫಿನಿಟಿನಲ್ಲಿ ಇದು ಮೊದಲನೇ ಒಂದು ಪುಸ್ತಕ ಇವತ್ತು ಬಿಡುಗಡೆಗೊಳ್ತಾ ಇದೆ ಕನಸುಗಳ ಇನ್ಫಿನಿಟಿ ಪ್ರಕಾಶನದ ಮೂಲಕ. ಬಹುಶಃ ಈ ಒಂದು ಪೇಪರ್ ಕ್ವಾಲಿಟಿ ಆಗಿರ್ಬೋದು ಅಥವಾ ಈ ಒಂದು ಹೊತ್ತಿಗೆ ಆಗಿರ್ಬೋದು, ನನಗೆ ಯಾವುದೋ ಪೆಂಗ್ವಿನ್ ಪಬ್ಲಿಕೇಶನ್ಗೆ ಪುಸ್ತಕಕ್ಕೆ ಏನೋ ಅದಕ್ಕಿಂತ ಹೆಚ್ಚಾಗಿದೆ ಅಂತೇಳಿ ಅನ್ನಿಸ್ತಾ ಇಲ್ಲ. ಅದಕ್ಕೆ ಹೋಲುವಂಥ ರೀತಿ ಇದು ಇಂಗ್ಲೀಷ್ನ ಪೆಂಗ್ವಿನ್ ಪಬ್ಲಿಕೇಶನ್ ಏನಿದೆ ಅದಕ್ಕೆ ಸರಿಸಮಾನವಾಗಿಯೇ ಇವತ್ತು ಕನ್ನಡ ಸಾಹಿತ್ಯದಲ್ಲಿ ಈ ಒಂದು ಪುಸ್ತಕ ಪ್ರಕಾಶನಗೊಂಡಿದೆ. ಕನಸುಗಳ ಇನ್ಫಿನಿಟಿ ಪ್ರಕಾಶನಕ್ಕೆ ವೈಯಕ್ತಿಕವಾಗಿ ನನ್ನ ಅಭಿನಂದನೆಗಳು ಹಾಗೂ ತುಂಬು ಹೃದಯದ ಧನ್ಯವಾದಗಳು ಕನ್ನಡ ಸಾಹಿತ್ಯಕ್ಕೆ ಈ ಒಂದು ಹೊಸ ಲೋಕಾರ್ಪಣೆ ಮಾಡಿರೋದಕ್ಕೆ. ವಿಶೇಷವಾಗಿ ನನ್ನ ಈ ಮಾತುಗಳನ್ನು ಕೇಳಿದಂತಹ ತಮಗೂ ಕೂಡ ಪ್ರೀತಿಯ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ದಯವಿಟ್ಟು ಪುಸ್ತಕವನ್ನು ಕೊಂಡು ಹೋದಿ, ಯಾಕೆಂದರೆ ಈಗಾಗಲೇ ಸಿನಿಮಾ ರಂಗದಲ್ಲಿ ಹೇಳ್ತಿರ್ತಾರೆ ಎಲ್ಲರೂ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ ಅಂತ ಹೇಳಿ ಪ್ರಮೋಷನ್ ಮಾಡ್ತಾರೆ. ನಾವು ಕೂಡ ಪ್ರಮೋಷನ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಪುಸ್ತಕವನ್ನು ಕೊಂಡು ಓದಿ, ಇದು ಪ್ರಕಾಶಕರಿಗೂ ಸಹಾಯ ಆಗುತ್ತೆ, ಲೇಖಕರಿಗೂ ಉತ್ತಮವಾದಂತಹ ಸಹಾಯ ಆಗುತ್ತೆ. ಹಾಗೆಯೇ ಬರಹದ ಹುಚ್ಚನ್ನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹೆಚ್ಚಿಸ್ಕೊಳ್ಳಿ, ಅದಕ್ಕೆ ಮುಲಾಮ್ ಇದ್ದೇ ಇರುತ್ತೆ ಅಷ್ಟೇ. ಮುಲಾಮ್ ಅಂದರೆ ಅಷ್ಟೇ, ಮತ್ತಷ್ಟು ಪುಸ್ತಕಗಳನ್ನು ಓದೋದು ಅಲ್ವಾ ರಾಜ್ಕುಮಾರ್ ಸರ್? <laughs> ಧನ್ಯವಾದಗಳು.